ಪಂಜಂದಾಯ ಕೊರಗಜ್ಜ ದೇವರನ್ನು ಅಂಚನೆ ಸೋಮದೇಶ್ವರ ದೇವರನ್ನು ಮನಸ್ಸಲ್ಲಿ ಸುಗಿತೊಂದು ಒವ್ವೇ ಕಾರ್ಯಕ್ರಮ ನಮ್ಮ ಶುರು ಮಾಡಿದ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ದೇವರನ್ನು ಸ್ತುತಿ ಮನ್ಪುನ ನಮ್ಮ ಕ್ರಮ. ಅಂಚಾದ ಶುರುಕಾದ ಪ್ರಾರ್ಥನೆ ಮುಖಾಂತರ ಈ ಕಾರ್ಯಕ್ರಮವನ್ನು ಶುರು ಮಾಡೋದಲ್ಲ. ಪ್ರಾರ್ಥನೆ ಶಿವಾನಿ ಬೇರೆ.
ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ಮುಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಬರದಲ್ಲಿ, ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವ ಬರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಛಲವ ಮುರಿವೆನು ಛಲದಲ್ಲಿ, ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಡೆಯುವೆ ಮನದಲ್ಲಿ.
ನಮ್ಮ ಆನಿದ ಕೌನ್ಸಿಲರ್ ಆಗಿನ ದೇವನಾಥ್ ಶೆಟ್ಟಿ ಉಂಬೆರ್ನ ಸಾರಥ್ಯದ ಶುರುವಾಯಿನಂಚಿನ ಒಂಜಿ 50 ಜನತ ತಂಡನೆ ಓಂ ಫ್ರೆಂಡ್ಸ್. ಇದಕ್ಕೆ ನಮ್ಮ 10 ವರ್ಷದ ದಶಮ ಸಂಭ್ರಮನ ಇನಿ ಸೆಲೆಬ್ರೇಟ್ ಮಾಡ್ತದಲ್ಲ. ನೆತ್ತ ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಇನಿ ಈ ಸಂದರ್ಭ ಈ ಓಂ ಫ್ರೆಂಡ್ಸ್ ಸಭಾಂಗಣ ಮೊದಲು ಉದ್ಘಾಟನೆ ಆರಾಡು. ಈ ಕಾರ್ಯಕ್ರಮದ ಈ 10 ವರ್ಷ ಎಂಕ್ಲೆಗ್ ಮಸ್ತ್ ಮಹನೀಯರ ದಯಪಡ ಒಂಜಿ ಎಂಕಲ ಮಧ್ಯಮ ವರ್ಗದ ಆಶ್ರಯ ಕಾಲೋನಿ ನೆತ್ತ ಎಂಕುಲು ಪೂರ ಮೂಲ ಮೂಜಿ ದಿನ ಒಂಜಿ ಬೇಲೆ ಪೂಜೆ ಪಂಡ ಎಂಕ್ಲೆಗ್ ಕೈ ಕಟ್ಟುವ ಸಂದರ್ಭ. ಆಂಡ ಎಂಕ್ಲೆಗ್ ಪೂರ ಈಗ ಬೆದಸಾಯನಗಲು ನಮ್ಮ ಕುಂಪಲದ ಪೂರ ಸಂಘ ಸಂಸ್ಥೆದ ಮಹನೀಯರ ಅಂಚಿನ ಆಶ್ರಯ ಕಾಲೋನಿದಗಲು ಮುಕ್ಲೆ ಪೂರ ಈ ಕ್ಷಣ ಎಂಕುಲು ಮನಪೂರ್ವಕ ನೆಂದೊಂದು ಈ ಇತ್ತೆ ಈ ಕಾರ್ಯಕ್ರಮದ ಅತಿಥಿಗಳನ್ನು ಮೋಕೆ ಎದುಕೊಂಡಂಚಿನ ಕಾರ್ಯಕ್ರಮ ಶುರು ಮಾಡೋದಲ್ಲ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಏತು ಸರಳಜೀವಿ ಬಂಡ ಆರನ್ನ ಸೀಟದೇ ಬಿಟ್ಟು ಬರೆಯದು ಅರೆಗೆ ವಯಸ್ಸೋಡು ವೆಂಕಟೇಶ್ ಅಣ್ಣೆ ನಿಜವಾದ ಬೋರ್ಡ್ ಕಾರಣ ಡೆಂಗ್ಯೂ ಬತ್ತಿನವರ ವೆಂಕಟೇಶ್ ಈ ಕಾರ್ಯಕ್ರಮ ಅನುಪಸ್ಥಿತಿಗಳಿದ್ದಾರೆ. ಅಂಚನೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಂಕುಲು ಗೌರವಪೂರ್ವಕವಾದ ಬಾಲಕೃಷ್ಣ ಮಂದಿರದ ಅಧ್ಯಕ್ಷರಾದ ಪ್ರಹ್ಲಾದ್ ಇಂದಾಜೆ ಮೇರೆಗೆ ಗೌರವ ಮೇರೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲು ಬಂದ ವಿನಂತಿ. ಮತ್ತೊಂದು ಪ್ರಹ್ಲಾದ್ ಅಣ್ಣೆ ಎಂಕಲ ಪ್ರತಿಯೊಂಜಿ ಕಾರ್ಯಕ್ರಮ ಓಂ ಫ್ರೆಂಡ್ಸ್ ಪಂಡ ಆ ರೇಪಲ ಬಂದೇರು. ಓಂ ಫ್ರೆಂಡ್ಸ್ ಅವೊಂಜಿ ತಂಡ ಅವೊಂಜಿ ಮಲ್ಲ ಶಕ್ತಿ ಬಂದು ಆರ್ ಈ ಕಾರ್ಯಕ್ರಮ ಬೈದಿಂಗ್ಲೆ ಮಸ್ತ್ ಖುಷಿ ಆದ. ಅರೇನ ಈ ಕಾರ್ಯಕ್ರಮಕ್ಕೆ ಮೋಕೆ ಎದುಕೊಂದ್ರೆ ಅರೆಗೆ ಓಂ ಫ್ರೆಂಡ್ಸ್ ಅಧ್ಯಕ್ಷರ ಪ್ರಮೋದ್ ಮೇರೆ ಮೋಕೆ ಎತ್ಕೊಂಡು ಬಂದ ವಿನಂತಿ. ಬಾಲಕೃಷ್ಣ ಮಂದಿರದ ಓಕುಳಿದ ಸಂದರ್ಭ 25 ವರ್ಷ ಮಸ್ತ್ ಬಂಗಾರ ಬಂಡಂಜಿ ನಡು ಮೂಜಿ ಸಾಲ ಕರ ಆಯ್ತದೆ ಎಂಕ್ಲೆಗ್ ಆಕೆನೆ ಮಸ್ತ್ ಬಂಗಾರ ಆಯ್ತದೆ. ಐತ ಮನದನಿ ಪ್ರವೀಣಣ್ಣೆ ಬಂದದ ಎಂಕ್ಲೆಗ್ ಭಾರಿ ಶೋಕ ನಿಕಲ್ ಆಗದಿನ ಬಂದು ಒಂಜಿ ಎಡ್ಡೆ ಗೌರವಧನ ಕೊಟ್ಟು ಇಂಚೆ ನಿಕಲ ಏಪಲ ಅಂದು ಮಕ್ಕಳೇ ಬಂದ ಪಂಡ ಆ ಆತ ಸಪೋರ್ಟಿವ್ ಆಗುತ್ತೆ. ಓಂ ಫ್ರೆಂಡ್ಸ್ಗೆ ಏಪಲ ಆರ ಪಂಡ ನಿಕಲ ಎಡ್ಡೆ ಟೀಮ್ ಏಪಲ ಇಂಚೆ ನೆಪ್ಪುಲೆ ಬಂದ ಮಸ್ತ್ ಸಪೋರ್ಟಿವ್ ಆಗಿರ್ತದೆ. ಪ್ರವೀಣಣ್ಣೆ ಇನಿ ಈ ಕಾರ್ಯಕ್ರಮ ಇದೆ ಅರೆಲ್ಲ ಈ ಲೇಸಿಗೆ ಮೋಕೆ ಎದುಕೊಂದಿಲ್ಲ. ಅರೆಗೆ ಅರುಣ್ ನಾಯ್ಕ ಅರುಣ್ ನಾಯ್ಕ. ಲೇಸ್ದ ಕುಡುಗೆ ಮುಖ್ಯ ಅತಿಥಿ ನಮ್ಮ ಆಶ್ರಯ ಕುಲನಿ ಕರೆದು ಪೋನಾಗ ನಮಗೆ ಗೊತ್ತುಂಟು. ಆಶ್ರಯ ಕುಲನಿ ಕರೆದು ಪೋಡಾಡ ನಮ್ಮ ಪೂಜೆ ಕಟ್ಟೆಗೆ ಎತ್ತುಡಾಡ ಅಲ್ಲ ಅವರು ಶಾಪ್ ಎದುರುಡೆ ಬೋರ್ಡು ಪ್ರತಿಯೊಂಜಿ ಎಂಕಲ ಎಂಕುಲು ಏಪಲ ಇಂಚಿನ ಕಾರ್ಯಕ್ರಮ ಪಂಡಾಲ ಎಂಕುಲು ಒಟ್ಟಿಗೆ ಬರ್ತದೆ. ಪ್ರತಿಯೊಂಜಿ ಕಾರ್ಯಕ್ರಮ ಎಂಕ್ಲೆಗ್ ಸಹಕಾರ ಕೊರ್ಪುನಂಚಿನ ಸಂದೀಪ್ ಪಟೇಲ ಈ ಲೇಸು ಬೈದದ ಅರೆಲ್ಲ ಹೋಗಿ ಎದುಕೊಂದಲ್ಲ. ಸಂದೀಪ್ ಬೇರೆಗೆ ತಿಮ್ಮಯ್ಯ ಬೇರೆ ಬರ್ತದೆ ಗೌರವದ ಶಾಲ್ ಮಾಡಿ ಎದುಕೊಂಡು ಬಂದಿದೆ. ಏಪಲ ಕಾರ್ಯಕ್ರಮ ಕುಡೋರಿಯ ವ್ಯಕ್ತಿ ಏಪಲ ಬೆರಿಸಾಯ ನಂಚಿನ ಪ್ರತಿ ಸರ್ತಿ ಎಂಗುಲು ಕಾರ್ಯಕ್ರಮ ವಾರ್ಷಿಕ ಕಾರ್ಯಕ್ರಮ ಪೋನಗಲ ಎಂಗುಲು ಅರ್ನ ಇಲ್ಲದಿರು ಬೋದಂಡ ಆರೆ ಅರ್ನ ಕೈಲಾಯನ ಸಹಾಯ ಮತ್ತು ನಿಮಗೆ ಬೆರಿತಕ್ಕ ಜಯಪ್ರಸಾದ್ ಬೇರೆ ಬೈದರು ಬೇರೆ ಹೋಗಿ ಎದುಕೊಂಡಲ್ಲ. ಜಯಪ್ರಸಾದ್ ಬೇರೆ ರಮೇಶ್ ಅನ್ನೇ ಬಂದು ಎದುಕೊಂಡು ಬಂದಿದ್ದಾರೆ. ಅಂಚೆನೆ ನಮ್ಮ ಕುಡೋಜಿ ಭಾರತ ಸಂಘಟನೆ ಅಂಚಿನ ಛತ್ರಪತಿ ಶಿವಾಜಿ ನೆತ್ತ ಮುಖ್ಯಸ್ಥರ ಅಂಚಿನ ಅಶ್ವಿತ್ ಆರ್ಲಾ ಏಪಲಂಚನೆ ಓಂ ಫ್ರೆಂಡ್ಸ್ ಒವ್ವೇ ಕಾರ್ಯಕ್ರಮಕ್ಕೆ ಇಂಗ್ಲೆ ಬಿಡಿಸ್ತಾ ಇರ್ತಾನೆ ಅಶ್ವಿತ್ ಉಮೇದೊಲ್ಲೆ ಅರೆಲ್ಲ ಈ ದೇಶದ ಹೋಗಿ ಎದ್ಕೊಂದಲ್ಲ. ಅಶ್ವಿತ್ ಉಮೇದಗೆ ಜಾಬ್ ಕುಂಪಾಲ ಬಂದು ಎದ್ಕೊಂಡು ಬಂದಿದ್ದಾರೆ. ಆಶ್ರಯಗಳಲ್ಲಿ ತಾಲೂಕು ಡ್ರೈವರ್ಸ್ ಅಸೋಸಿಯೇಷನ್ ನೆತ್ತ ಮುಖ್ಯಸ್ಥರ ಅಂಚಿನ ಪುರುಷೋತ್ತಮ ಮೇಲ್ಲ ವೈದ್ಯರು ಮೇಲೆಲ್ಲ ಈ ಲೇಸಿಗೆ ಹೋಗಿ ಎದ್ಕೊಂದಲ್ಲ. ಪುರುಷೋತ್ತಮ ಸಂದೀಪ್ ಬೇರೆ ಬಂದು ಹೋಗಿ ಎದ್ಕೊಂಡು ಬಂದಿದ್ದಾರೆ.
ಅಂಚನೆ ಈ ಭಾಗದ ಕೌನ್ಸಿಲರ್ ಅಂಚಿನ ಓಂ ಫ್ರೆಂಡ್ಸ್ ಸದಸ್ಯರ ಅಂಚನೆ ಓಂ ಫ್ರೆಂಡ್ಸ್ ಪ್ರತಿಯೊಂದು ಬಿರುಸಾಯ ಅಂಚಿನ ಜಯಣ್ಣೆ ಜಯ ಪೂಜಾರಿ ಬೇರೆ ಉಲ್ಲೇರು ಅರೆಲ್ಲ ಈ ಲೇಸಿಗೆ ಗೋಪುರ ಎದುಕೊಂಡಲ್ಲ ಜಯ ಪೂಜಾರಿ ಬೇರೆ ಸುಜಿ ಉಲ್ಲೇರು ಎದುಕೊಂಡು ಬಂದಿದ್ದಾರೆ. 2024 2025 ನೂತನ ಗೌರವಾಧ್ಯಕ್ಷರ ಅಂಚಿನ ಹರೀಶಣ್ಣೆ ಬೊಕ್ಕ ಮಧುಕರಣ್ಣೆ ಉಲ್ಲೇರು ಅಕ್ಲೇನ ಈ ಲೇಸಿಗೆ ಮೋಗಿನ ಎದುಕೊಂಡಲ್ಲ ವಿನಯಣ್ಣೆ ಬೊಕ್ಕ ಪ್ರಸಾದಣ್ಣೆ ಬರೆದು ಅಕ್ಲೇನ ಮೋಗಿನ ಎದುಕೊಂಡು ಬಂದಿದ್ದಾರೆ. ಮಾಧ್ಯಮ ಏನಂಚಿನ ಪೊಸಕುರಲ್ ಈ ಲೇಸು ಪೊಸಕುರಲ್ ಅಕ್ಲೇನ ಈ ಲೇಸು ಮೋಗಿನ ಎತ್ಕೊಂಡು ಬೈದಂಚಿನ ಓಂ ಫ್ರೆಂಡ್ಸ್ ಮಾತಾ ಸದಸ್ಯರೆಲ್ಲ ಅಂಚನೆ ಆಶಯಗಳ ಮಾತಾ ನಾಗರಿಕರೆಲ್ಲ ಮೋಗಿನ ಎದುಕೊಂಡು ಇತ್ತೆ ಈ ಲೇಸ್ದ ದೀಪ ಪ್ರಚಲನದ ಅಧಿಕೃತವಾದ ಉದ್ಘಾಟನೆ ಮಾಡಿಕೊಳ್ಳುವ ಬತ್ತಂಚಿನ ಬಿನ್ನೆರೆನ್ ಬೊಕ್ಕ ಅಧ್ಯಕ್ಷರ ವಿನಂತಿ.
ಅಂಚನೆ ಗ್ರಾಮದ ದೈವ ದೇವರೆಲ್ಲ ವೇದಿಕೆ ಪ್ರತಿ ಗಣ್ಯ ವ್ಯಕ್ತಿಗಳಿಗೆಲ್ಲ ನಮಸ್ಕಾರ. ಅಂಚನೆ ವೇದಿಕೆ ಎದುರುಪುನಂಚಿನ ಮಾತ ಬಂದು ಭಗಿನಿಯರಿಗೆ ನಮಸ್ಕಾರ ಪನ್ನೊಂದು ಇಂಥ ಕಾರ್ಯಕ್ರಮ ಭಾರಿ ವಿಶೇಷತೆ ಬಂದು ನಮ್ಮ ಓಂ ಫ್ರೆಂಡ್ಸ್ ರಿಜಿಸ್ಟರ್ ಕುಂಭ ಅಂಚನೆ ಓಂ ಫ್ರೆಂಡ್ಸ್ ಮಹಿಳಾ ಸಂಘ ಆಶ್ರಯ ಭವನಿ ಕುಂಬಲ ಇದರ ದಶಮ ಸಂಭ್ರಮ ಇಲ್ಲಿ ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಓಂ ಫ್ರೆಂಡ್ಸ್ ಅಗಳು ಏರ್ಪಾಡು ಮಾಡಿದ್ದಾರೆ. ಈ ವರ್ಷ ಭಾರಿ ಸಂತೋಷದ ಈ ವರ್ಷ ಬಂದಿದೆ. ಯಾಕೆಂದ್ರೆ ಬಂಡ ಶ್ರೀರಾಮನ ಪ್ರತಿಷ್ಠಾಪನೆ ಆತಿನ ವರ್ಷ ಓಂ ಫ್ರೆಂಡ್ಸ್ the ದಶಮ ಮಹೋತ್ಸವ ಸಂಭ್ರಮ ಆಚರಣೆ ಮಾಡಿಕೊಂಡ ಭಾರಿ ಖುಷಿತ ವಿಷಯ ಎಲ್ಲ ಮುಖಂದಿ ನಮ್ಮ ಪೂರ ಈ ರಾಮ ಮಂದಿರ ಪ್ರತಿಷ್ಠಾಪನೆ ಆಪಿನ ವರ್ಷದ ಪುಣ್ಯ ಸ್ಮರಣೆ ನಮ್ಮ ಊರ 10ನೇ ವರ್ಷದ ಈ ಕಾರ್ಯಕ್ರಮ ಮಂದೊಂದು ಭಾರಿ ಖುಷಿ ಆಗುದು. ಅಂಚನೆ ನಮ್ಮ ದೇವಾನಂದ ಶೆಟ್ಟಿ 50 ಜನ ಪತ್ತೊಂದು ಈ ಒಂದು ಸಂಘ ಸ್ಥಾಪನೆ ಬಂದೇರಿ. ಇನ್ನಿಕ್ಕೆ ಕುಂಪಲಡೆ.
ಭಾರಿ ಮಲ್ಲ ಪುದರ್ದ ಸಂಸ್ಥೆ ಬಂದವು ಓಂ ಫ್ರೆಂಡ್ಸ್ ಪ್ರತಿಯೊಂಜಿ ಸಂಸ್ಥೆದ ಅಧಿಕಾರಿ ಪದಾಧಿಕಾರಿಗಳಿಗೆ ಬಾಲಕೃಷ್ಣ ಮಂದಿರದ ಆಶೀರ್ವಾದ ಉಂಟು. ದಾಯಗಿನ ಒಂಜಿ ಕರಿನ ವರ್ಷ ಮಸ್ತ್ ವರ್ಷದಿಂದ ನಮ್ಮ ಬಾಲಕೃಷ್ಣ ಮಂದಿರದ ಕೃಷ್ಣ ಜನ್ಮಾಷ್ಟಮಿ ಉತ್ಸವಕ್ಕೆ ಕರದರ್ಪಂಚಿದ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಜೈ ಭಾರತ್ ಫ್ರೆಂಡ್ಸ್ ಕುಂಬಾರದ ಮಂದೊಂದಿತ್ತೇವೆ. ದಾದನ ಸಮಸ್ಯೆ అయిన ಕಾರಣ ಅದು ಅವೇ ನುಂಗ್ತಾ ಇಲ್ಲ. ಅವಾಗ ನಮ್ಮ ಓಂ ಫ್ರೆಂಡ್ಸ್ ತಂಡದ ಅವೇನೇ ವಯಸ್ಸೊಂದು ಆ ಕರದರ್ಪಣದಲ್ಲ ಎಲ್ಲೇ ವಿಷಯ ಆಗ್ತದೆ. ಅವು ಕರದರ್ಪಣ ಸಂದರ್ಭ ಅಕ್ಕಲ ಮೇಕೈಗೆ ತಾಗೊಂದು ಕರ ಬೂದೊಂದು ತಲೆ ಪುಡವಂಚಿಂತ ಪೂರ ಸಮಸ್ಯೆ ಇರ್ತದೆ. ಆಂಡ ಅವೇನು ಪೂರ ಲೆಕ್ಕ ಓಂ ಫ್ರೆಂಡ್ಸ್ ತಗೊಂಡಿಗೆ ಬಾಕಿದ ಸಂಘ ಸಂಸ್ಥೆ ಎಲ್ಲ ಸೇರೊಂದು ಬಾರಿ ಪೊರ್ಲುಡ ಕೃಷ್ಣ ಜನ್ಮಾಷ್ಟಮಿದ ಕರದರ್ಪಣದಿಂದ ವ್ಯವಸ್ಥೆಗೆ ಕೈ ಜೋಡಿಸದೆ ಸೇರೊಂದಿದೆ. ಅಂಚ ಐದು ಪಕ್ಕ ಓಂ ಫ್ರೆಂಡ್ಸ್ ಹಾಕಲು ಅವನ್ ಕಂಟಿನ್ಯೂ ಮಂತೊಂದು ಇತ್ತರ ಬರೊಂದು ಬಾಲಕೃಷ್ಣ ದೇವರ ಆಶೀರ್ವಾದ ಅಕಲ ಪ್ರತಿಯೊಬ್ಬ ತುಂಡು ಬಂದೆ ಈ ಸಂದರ್ಭ ಬಂದಿದೆ. ಅಂಚನೆ ಸಾಮಾಜಿಕವಾದ ಬೊಕ್ಕ ಧಾರ್ಮಿಕ ಕ್ಷೇತ್ರಗಳ ಓಂ ಫ್ರೆಂಡ್ಸ್ ದಾಕುಲು ಮಸ್ತ್ ಕಡೆಗೆ ಕೈ ಜೋಡಿಸುವ ಕೆಲಸ ಮಾಡ್ತಿದ್ದೇವೆ. ಅವೆಂತ ನಮಗ ಖುಷಿ ಆಪುಂಡು. ಇಂಚಿನ ಸಂಸ್ಥೆದೊಟ್ಟಿಗೆ ನಮ್ಮಲ ಒಂಚೂರು ಸೇರೋಡು ಬಂದದೆ ನಮ್ಮ ಅಕೌಂಟಿಗೆ ಆಪಲ್ ಉಪ್ಪ ಈಗ ಈ ತಂಡದೊಟ್ಟಿಗೆ ಪ್ರತಿ ಕುಂಬಾರದ ಪ್ರತಿಯೊರಿಯೆಲ್ಲ ಸಪೋರ್ಟ್ ಮಂದೊಂದಿಲ್ಲ ಕೊಂಡಿದೆ ಇನ್ನೊಂದಿಲ್ಲ. ಅಂಚನೆ ಈತ ಒಂಜಿ ದಶಮ ಸಂಭ್ರಮನೆ ಏರ್ಪಾಡು ಬಂದಾರೆ. ಪೂರ ಒಂಜಿ ಆಮಂತ್ರಣ ಪತ್ರಕ್ಕೆ ಬಿಡುಗಡೆ ಮಂತ್ರ ಒಂಜಿ ಕಾರ್ಯಕ್ರಮ ಹೇಗೆ ಮಾಡಿ ಬಂದ್ಬೇಡಿ ಮುಲ್ಪತ್ತನಾಗ ಬಾರಿ ಶೋಕಡೆ ಬಾರಿ ಪೊರುಗಡೆ ಬಾರಿ ಅಭೂತಪೂರ್ವವಾದ ಮಂದೊಂದಿಲ್ಲ, ಬಾರಿ ಖುಷಿ ಆಪುಂಡು. ಇಂಚನೆ ನನ್ನಲಾತ್ ದೇವರ ಆಶೀರ್ವಾದ ಪ್ರತಿಯೊಬ್ಬ ಮಿತ್ರ. ಅಂಚನೆ ನಮ್ಮ ಏನಾದ್ರು ಎತ್ತಿನಕ್ಕೆ ನಿಕ್ಲೆಗ್ಲ ಯಾನ್ ಚಿರಋಣಿ ಆದಿಲ್ಲ. ನನ್ನೆಲ್ಲ ಎಲ್ಲೇ ಅವರು ಮಾತಾಡಿಲ್ಲ. ಅಂಚನೆ ಕಾರ್ಯಕ್ರಮ ನನ್ನೆಲ್ಲ ಆಪಲಕ ದೇವರ ಶಕ್ತಿ ಕೊಡ ಬಂದದ್ದು ಕೆಲವೊಂದು ಎರಡು ಪಾತ್ರ. ಧನ್ಯವಾದ.
ಮುಖ್ಯ ವಿಷಯ ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಅತಿಥಿಗಳ ಪೂರ್ಣ ವಿನಂತಿ, ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ್ರೆ ಓಂ ಫ್ರೆಂಡ್ಸ್ ಆಗಿ ದಶಮ ಸಂಭ್ರಮ ಕಾರ್ಯಕ್ರಮ ಒಂಜಿ ಶುಭಾರಂಭ ಬಂದರಿಗಳ ಪೂರ್ಣಲ ವಿನಂತಿ.
ಆ ರೀತಿಯಲ್ಲಿ ರೂಪುಗೊಳ್ಳು ಬಂದು ಒಂಜಿ ಇಲ್ಲಿಯ ವಿಶ್ಲೇಷಣೆ ಮಾಡೋದಿಲ್ಲ. ಓಂ ಫ್ರೆಂಡ್ಸ್ ಈ ಕಾರ್ಯಕ್ರಮ ಏಪ್ರಿಲ್ 21 ತಾರೀಕು ಈ ಕಾರ್ಯಕ್ರಮ ನಡೆಪರಂಡು. 10 ವರ್ಷ ಏನಾದವರ ಈ ಸರ್ತಿ 21 ತಾರೀಕು ಕಾಣ 7ಕ್ಕೆ ಸ್ಥಳಶುದ್ಧಿ ಗಣಹೋಮ ಆಯರಂಡು. 5 ಬೊಕ್ಕ ಶ್ರೀ ಸತ್ಯನಾರಾಯಣ ದೇವರ ಪೂಜೆ ಆದ ಬೊಕ್ಕ ಸಾರ್ವಜನಿಕ ಅನ್ನ ಸಂತರ್ಪಣೆ. ಈ ಸಾರ್ವಜನಿಕ ಅನ್ನ ಸಂತರ್ಪಣೆ ಇನಿ ಈ ಡೇಟ್ ಗಣ್ಯ ಅನಿತಂಗ ಬರೋದು. ಸಾರ್ವಜನಿಕ ಅನ್ನ ಸಂತರ್ಪಣೆ ಪ್ರಾಯೋಜಕರಾಯಂಚಿನ ಎಂಕಲ ಮಹಿಳಾ ಸಮಿತಿಯ ಅಧ್ಯಕ್ಷರು ಮಲ್ಲಿಕಾ ಬೊಕ ಮೇರ್ನ ಪತಿ ಶ್ರೀ ಭೋಜ ಮೇರೆ ಈ ಇದಕ್ಕೆ ಸಾರ್ವಜನಿಕ ಅನ್ನ ಸಂತರ್ಪಣೆದ ಜವಾಬ್ದಾರಿ ತೆಗೆದುಕೊಂಡೇರು. 5 ಬೊಕ್ಕ ಇನಿ ಈ ದಶಮ ಸಂಭ್ರಮದ ಕಾರ್ಯಕ್ರಮದ ಪ್ರಯುಕ್ತವಾದ ಬಯ್ಯ ಸ್ಥಳೀಯ ಪ್ರತಿಭೆಗಳಿದ್ದು ವೈವಿಧ್ಯಮಯ ಸಾಂಸ್ಕೃತಿಕ ನೃತ್ಯಗಳು. 5 ಬೊಕ್ಕ ಶ್ರೀ ಪ್ರಕಾಶ್ ಮಹಾದೇವನ್ ಕುಡ್ಲದ ಫೇಮಸ್ ಸಿಂಗರ್ ಮೇರ್ನ ಸಾರಥ್ಯಡು ಮ್ಯೂಸಿಕಲ್ ನೈಟ್ಸ್ ನಡೆಬರಡು. ಈ ಕಾರ್ಯಕ್ರಮದ ಸೆಲೆಬ್ರಿಟಿ ಹೋಸ್ಟ್ ಆದ ಮಂಜುಳಾ ಇಲ್ಲೇರು, ಪ್ರಕಾಶ್ ಮಹಾದೇವನ್, ರೂಪಾ ಪ್ರಕಾಶ್, ಅಂಚೆನೆ ಎದೆ ತುಂಬಿ ಹಾಡುವಿಂದ ಖ್ಯಾತಿದ ಪಲ್ಲವಿ ಪ್ರಭು, ಫರೀದ್ ಖಾನ್, ಕೆ.ಆರ್. ಅಬ್ಬಾಸ್ ಮೊಗುಲ್ಪುರ ಈ ಕಾರ್ಯಕ್ರಮಕ್ಕೆ ಮೆರುಗು ಕೊರಲೇರು. ಅಂಚೆನೆ ತುಳು ಕನ್ನಡ ಚಿತ್ರರಂಗದ ಕೆಲವು ಪ್ರಖ್ಯಾತ ಗಣ್ಯರೆಲ್ಲ ಬರಲೇರು. ಅಂಚೆನೆ ಈ ಆಮಂತ್ರಣ ಪತ್ರಿಕೆ ಎಂಕಲ ದಶಮ ಈ 10 ವರ್ಷ ಎಂಕುಲು ದಾದಾಪುರ ಸಾಮಾಜಿಕವಾದ, ಧಾರ್ಮಿಕವಾದ, ಸಾಂಸ್ಕೃತಿಕವಾದ, ಶೈಕ್ಷಣಿಕವಾದ ಸೇವೆ ಸಲ್ಲಿಸಿದ ಐತೊಂಜಿ ಎಲ್ಲಿಯ ಫೋಟೋ ಗ್ಯಾಲರಿಲ ಈ ಆಮಂತ್ರಣ ಪತ್ರಿಕೆ ಎಂಕುಲು ಪಾರ್ದ. ನೆಕ್ ಪೂರ ಈ ಕಾರ್ಯಕ್ರಮ ಈ ಆಮಂತ್ರಣ ಪತ್ರಿಕೆಯ ಪೂರ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಓಂ ಫ್ರೆಂಡ್ಸ್ ಮಾತಾ ಸರ್ವ ಸದಸ್ಯರಿಗ ಈ ಸಮಯದಲ್ಲಿ ತುಂಬ ಧನ್ಯವಾದ ಸಲ್ಲಿಸುವುದು. ಕಾರ್ಯಕ್ರಮದ ಕೊನೆಯ ಅಂಗವಾದ ನಮ್ಮ ಅಧ್ಯಕ್ಷರು ಈ ಎರಡು ಪಾತ್ರ ಪಾತ್ರದ ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಡುವಂತೆ ಪ್ರಹ್ಲಾದ್ ಇಂದ ವಿನಂತಿ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಆಡಲಿಕ್ಕೆ ನಮಗೆ ಅವಕಾಶ ಇದೆ. ಓಂ ಓಂ ನಮಗೆಲ್ಲರಿಗೂ ತಿಳಿದಿರುವಂತೆ ಓಂ ಅಂದರೆ ಸೃಷ್ಟಿಯ ಆದಿ. ಓಂ ಸೃಷ್ಟಿಯ ಆದಿ. ಆ ಓಂ ಅಂದ್ರೆ ಸಾಧಾರಣ ನಾವು ಧಾರ್ಮಿಕ ಸಂಸ್ಥೆಗಳಿಗೆಲ್ಲ ಹೋಗುವಾಗ ಓಂ ನಮಃ ಶಿವಾಯ, ಓಂ ಗಣಪತಿ ನಮಃ, ಇಲ್ಲದ್ರೆ ಓಂ ದೇವಿ ನಮಃ ಹೇಳ್ತಾರೆ. ಆದರೆ ಓಂ ಅಂತ ಹೇಳುವಂಥದ್ದು ಮುಕ್ಕೋಟಿ ದೇವತೆಗಳಿಗೂ ಅನ್ವಯಿಸುವಂತ ಒಂದು ಶಬ್ದ, ನಮ್ಮ ಸೃಷ್ಟಿಯ ಆದಿ ಮೂಲ ಅಂತ ಒಂದು ಹೆಸರಿನಲ್ಲಿ 10 ವರ್ಷಗಳ ಹಿಂದೆ ನಮ್ಮ ಉತ್ಸಾಹಿ ಯುವಕರು ಈ ಕುಂಪಲದ ಎತ್ತರದ ಭಾಗದಲ್ಲಿ ಅಲ್ಲ, ಆಶ್ರಯಗಳನ್ನು ಎತ್ತರದ ಭಾಗದಲ್ಲಿ ಓಂ ಯಾವಾಗಲೂ ಎತ್ತರದಲ್ಲಿ ಇರುವುದು. ಸೂರ್ಯನು ಶ್ವಾಸ ತೆಗೆಯುವುದು ಓಂ ಅಂತೇಳಿ ಕೇಳಿರ್ಬೋದು ನಮಗೆ, ನಾಸದವರಲ್ಲಿ ಕಂಡಿದ್ದಾರೆ, ಅಷ್ಟೆಲ್ಲ ವಿಜ್ಞಾನ ಇಲ್ಲ. ಆದರೂ ಅಂತ ಒಂದು ಉನ್ನತ ಸ್ಥಳದಲ್ಲಿ ಆಶ್ರಯ ಕಾಲೋನಿಯಲ್ಲಿ ಇಂಥ ಒಂದು ಸಂಘ ಸಂಸ್ಥೆ 10 ವರ್ಷಗಳ ಹಿಂದೆ ಆರಂಭಗೊಂಡು ಇಂದು ಸಿಂಹಾವಲೋಕನ ಮಾಡಿದರೆ ಹಲವಾರು ಕಾರ್ಯಗಳಲ್ಲಿ, ಹಲವಾರು ಸಮಾಜ ಸೇವೆಯಲ್ಲಿ, ಧಾರ್ಮಿಕ ಸೇವೆಯಲ್ಲಿ ಮುಂತಾದ ಎಲ್ಲ ಕ್ಷೇತ್ರದಲ್ಲೂ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಗಳನ್ನು ನೀಡುತ್ತಾ ಬಂದಿದ್ದಾರೆ ಓಂ ಫ್ರೆಂಡ್ಸ್ನವರು. ಹಾಗೆ ಇವತ್ತಿನ ಈ ವೇದಿಕೆಯಲ್ಲಿ ಓಂ ನಮೋ ಬಂಡಲದಲ್ಲಿದ್ದರೆ ಬ್ರಹ್ಮಾಂಡದಲ್ಲಿ ಸಾಗರ, ಸಾಗರದಲ್ಲಿ ಈಜುವಂಥ ಪ್ರವೀಣರಿದ್ದಾರೆ. ಅದೇ ರೀತಿಯಲ್ಲಿ ಹರೀಶರಿದ್ದಾರೆ, ಸಂದೀಪರು, ಅಶ್ವಿತರು, ಪುರುಷೋತ್ತಮರು ಎಲ್ಲರೂ ಇಲ್ಲಿ ಸೇರಿದ ಒಂದು ವೇದಿಕೆಯಲ್ಲಿ ಹಾಗೂ ಈ ವೇದಿಕೆಯನ್ನು ನಾವು ಹೇಳುವಂಥದ್ದು ತಾಳ್ಮೆಯಿಂದ ಕೇಳುವಂಥ ನಿಮ್ಮಂಥ ಸುಮನಸ್ಸುಳ್ಳ ಸರ್ವದೈಗಳಿದ್ದಾರೆ. ಇವತ್ತಿನ ನಾನು ಹೇಳಿ ತುಂಬದೇ ಹೇಳಿಕೊಂಡು ನಾನಿಲ್ಲಿ ಬಂದದ್ದು ಬಾಲಕೃಷ್ಣ ಮಂದಿರದ ಪ್ರತಿನಿಧಿಯಾಗಿ. ಬಾಲಕೃಷ್ಣ ಮಂದಿರಕ್ಕೂ ಓಂ ಫ್ರೆಂಡ್ಸಿಗೂ ಅವಿನಾಭಾವ ಸಂಬಂಧ. ಅದು ಓಕುಳಿಯಿಂದ ಹಿಡಿದು ಬಾಲಕೃಷ್ಣ ಮಂದಿರದ ಎಲ್ಲ ಕಾರ್ಯಗಳಲ್ಲೂ ಅವರು ಹುರುಪಿನಿಂದ ಭಾಗವಹಿಸ್ತಾರೆ ಅಲ್ಲ ದೇವಣ್ಣ, ಅದು ಆ ಒಂದು ಅವಿನಾಭಾವ ಸಂಬಂಧ. ಅದೇ ರೀತಿಯಲ್ಲಿ ನಾನು ಸ್ವಲ್ಪ ಬರೀತಿದ್ದೆ. ಆ ಬರೆಯುವುದನ್ನು ಮಾತನಾಡುವ ರೂಪದಲ್ಲಿ ನನಗೆ ಅವಕಾಶ 2-3 ಸರ್ತಿ ಓಂ ಫ್ರೆಂಡ್ಸ್ನವರು ಕೊಟ್ಟು ಸ್ವಲ್ಪ ಅಭ್ಯಾಸ ಮಾಡ್ತಾ ಇದ್ದೇನೆ. ಮಾತಾಡಲಿಕ್ಕೆ ಹೆಚ್ಚು ಮಾತಾಡಲಿಕ್ಕಾಗುದಿಲ್ಲ, ವಿಷಯಗಳು ತುಂಬ ಇದೆ. ಆದರೂ ಈ ಏನು ಹೇಳ್ತೇವೆ, ಮನುಷ್ಯನ ಒಂದು ಜೀವನವನ್ನು ಗುರುತಿಸುವುದು ಕೆಳಸ್ತರ, ಮಧ್ಯಮ, ಈಗ ಚೇತನ್ ಹೇಳಿದ್ರೆ ಮಧ್ಯಮ ಕೀರ್ತನ ಅಂತೇಳಿ, ಅದು ನಮ್ಮ ಚಿಂತಾಗತಿಯಲ್ಲಿ ಇರ್ತದೆ. ಆದರೆ ಓಂ ಫ್ರೆಂಡ್ಸ್ನಲ್ಲಿ ಏನು ಹೇಳ್ಬೇಕಂದ್ರೆ ಆಶಯಗಳಲ್ಲಿ ಅದು ಉನ್ನತ ಮಟ್ಟದಲ್ಲಿದೆ, ಮಧ್ಯಮ ಅಲ್ಲ. ನಾವು ಆ ರೀತಿ ತಿಳ್ಕೊಂಡು ಹೋಗುವ, ನಾನು ಕಾಣ್ತಾ ಇದ್ದೇನೆ ಈ ಚಟುವಟಿಕೆಗಳೆಲ್ಲ. ಅಳಿಲು ಸೇವೆ ಹೇಳಿದ್ರು ರಾಮನಿಗೆ ಶ್ರೀಲಂಕೆಗೆ ಹೋಗಿ ಲಂಕೆಯನ್ನು ಜಯಿಸುವಂಥದ್ದನ್ನು ಈ ಅಳಿಲು ಸೇವೆಯಿಂದಲೇ ಸಾಧ್ಯ. ಅದು ರಾಮ ಸೇತು ಕಟ್ಟಿ ಅದಕ್ಕೊಂದು ನೀವು ಮಾಡುವಂಥ ಎಲ್ಲ ಸೇವೆ, ಮಾಡಿ ಬಂದಂಥ ಎಲ್ಲ ಸೇವೆ, ಇನ್ನು ಮುಂದಕ್ಕೆ ಮಾಡುವಂಥ ಸಮಾಜ ಸೇವೆ ಎಲ್ಲವೂ ಆದರ್ಶವಾಗಿರಲಿ, ಮಾದರಿಯಾಗಿರಲಿ ಅಂತ ಹೇಳ್ತಾ ಇವತ್ತಿನ ಆಮಂತ್ರಣ ಪತ್ರಿಕೆಗೆ ಬಹಳ ಆತ್ಮೀಯತೆ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದು ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ, ಓಂ ಫ್ರೆಂಡ್ಸ್ನ ಅಧ್ಯಕ್ಷ ಪದಾಧಿಕಾರಿಗಳಿಗೂ, ಮಹಿಳಾ ಸಂಘದವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮುಂದಿನ 10 ದಶಮ ಸಂಭ್ರಮ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಗಲಿ ಅಂತ ಪುನೊಮ್ಮೆ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.